Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಕೌನ್ಸಿಲಿಂಗ್ ಬೇಕಾದಲ್ಲಿ ಮತ್ತು ನಮ್ಮ ಪ್ರತಿದಿನ ನಡೆಯುವಂತಹ ಪ್ರಾರ್ಥನೆಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಗ್ರೂಪ್ಗಳನ್ನು ಸಂಪರ್ಕಿಸಬಹುದಾಗಿದೆ. ಪ್ರತಿದಿನ ಮುಂಜಾನೆಯ ಸಮಯದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ನೀವು ದೇವರ ವಾಕ್ಯವನ್ನು ವೀಕ್ಷಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ದೇವರು ನಮ್ಮ ಸಂಗಡ ಮಾತನಾಡಿ ನಮಗೆ ಆಲೋಚನೆಯನ್ನ ಹೇಳಿಕೊಡುತ್ತಾನೆ. ದೇವರು ನಮಗೆ ಆಲೋಚನೆಯನ್ನ ಹೇಳಿಕೊಡುವಾಗ ನಮ್ಮ ಜೀವಿತದಲ್ಲಿ ಎಲ್ಲ ಕಾರ್ಯಗಳನ್ನ ಸರಿಯಾಗಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಇಂದಿನ ದಿವಸಗಳಲ್ಲಿ ನೋಡುವಾಗ ನಾವು ಅನೇಕರ ಆಲೋಚನೆಗಳನ್ನ ಕೇಳ್ತೇವೆ ಮತ್ತು ನಮ್ಮ ಸ್ವಬುದ್ಧಿಗಳನ್ನ ನಾವು ಆಧಾರ ಮಾಡಿಕೊಳ್ತೇವೆ. ಆದರೆ ದೇವರ ಆಲೋಚನೆಯನ್ನ ನಾವು ಕೇಳಿ ದೇವರು ನಮ್ಮ ಸಂಗಡ ಮಾತನಾಡುವಾಗ ಆತನು ನಮಗೆ ಆಲೋಚನೆಯನ್ನ ಹೇಳಿಕೊಡ್ತಾರೆ. ಹಾಗಾದ್ರೆ ಹೇಗೆ ದೇವರು ನಮಗೆ ಆಲೋಚನೆಯನ್ನ ಹೇಳಿಕೊಡ್ತಾರೆ ಎಂದು ನಾವಿವತ್ತು ಧ್ಯಾನಿಸಲಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಸಮಯದಲ್ಲಿ ದೇವರ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಕೇಳ್ಕೊಳ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನಾವಿವತ್ತು ನೋಡುವುದಾದರೆ ನಮಗೆ ಈ ಲೋಕದಲ್ಲಿ ಸುಲಭವಾಗಿ ಮತ್ತು ಫ್ರೀಯಾಗಿ ಉಚಿತವಾಗಿ ಸಿಗುವಂಥದ್ದು ಯಾವುದಾಗಿದೆ ಅಂದರೆ ಆಲೋಚನೆಗಳಾಗಿದೆ. ಯೂಟ್ಯೂಬನ್ನು ತೆಗೆಯುವಾಗ ಅನೇಕರು ಅನೇಕ ಆಲೋಚನೆಗಳನ್ನು ಹೇಳ್ತಾರೆ. ಕೌನ್ಸಿಲಿಂಗ್ ಕೊಡುವಂಥವರಾಗಿರಬಹುದು, ಅನೇಕರು ಮೋಟಿವೇಟ್ ಮಾಡುವ ಮೂಲಕವಾಗಿ ಆಲೋಚನೆಗಳನ್ನು ಹೇಳ್ತಾರೆ. ಹೀಗೆ ಅನೇಕ ಆಲೋಚನೆಗಳನ್ನು ಪ್ರವಚನಗಳ ಮೂಲಕವಾಗಿ ತಿಳಿಯಪಡಿಸ್ತಾರೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಒಬ್ಬ ಆಲೋಚನೆಯನ್ನ ಹೇಳಿಕೊಡುವಂಥ ದೇವರಿದ್ದಾರೆ ಎಂದು ನಾವು ಮರೆತು ಬಿಡಬಾರದು. ಬೇರೆಯವರ ರೀತಿಯಾಗಿ ಅಲ್ಲ, ನಮ್ಮ ಜೀವಿತದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ನಮಗೆ ಆಲೋಚನೆಯನ್ನು ಹೇಳಿಕೊಡುವ ಆತನಾಗಿದ್ದಾನೆ. ಯೇಸು ಸ್ವಾಮಿಯು ಸಹ ಈ ಲೋಕದಲ್ಲಿ ಜೀವಿಸುವ ಸಮಯಗಳಲ್ಲಿ ತನಗೆ ಇಷ್ಟ ಬಂದ ಹಾಗೆ ಮಾಡಲಿಲ್ಲ, ಬದಲಾಗಿ ತಂದೆಯ ಚಿತ್ತವನ್ನ ತಿಳಿದುಕೊಂಡು ತಂದೆಯ ಆಲೋಚನೆಯನ್ನ ಪಡೆದುಕೊಂಡೇ ಆತನು ಈ ಲೋಕದಲ್ಲಿ, ಈ ಭೂಲೋಕದಲ್ಲಿ ಇರುವ ಸಮಯದಲ್ಲಿ ಎಲ್ಲ ಕಾರ್ಯವನ್ನ ಮಾಡುವವರಾಗಿದ್ದರು ಎಂದು ನಾವು ಸತ್ಯವೇದದಲ್ಲಿ ಓದ್ತೇವೆ. ನಾವೆಲ್ಲರೂ ಸತ್ಯವೇದವನ್ನು ಓದುವಾಗ ಯೇಸು ಸ್ವಾಮಿಯು ತುಂಬಾ ಸಮಯಗಳ ಕಾಲ ತನ್ನ ತಂದೆಯೊಟ್ಟಿಗೆ ರಾತ್ರಿ ಹೊತ್ತು ಸಮಯ ಆಗಿರಬಹುದು, ಮುಂಜಾನೆ ಸಮಯ, ಇನ್ನು ಮೊಬ್ಬಿರುವಾಗಲೇ ಅರಣ್ಯ ಪ್ರದೇಶಗಳಿಗೆ ಹೋಗಿ ಆತನು ಪ್ರಾರ್ಥನೆ ಮಾಡ್ತಾ ಇದ್ದನು. ಇನ್ನು ರಾತ್ರಿಯೆಲ್ಲ ಆತನು ಪ್ರಾರ್ಥನೆಯಲ್ಲಿಯೇ ಕಳೆದನು. ಹಾಗಾದ್ರೆ ಯೇಸು ಸ್ವಾಮಿ ಯಾವ ವಿಷಯದಲ್ಲಿ ಪ್ರಾರ್ಥನೆಯನ್ನ ಮಾಡಿರ್ಬೋದು? ಯಾಕಾಗಿ ಅಷ್ಟು ಸಮಯಗಳ ಕಾಲ ತಂದೆಯೊಟ್ಟಿಗೆ ಸಮಯವನ್ನ ಕಳೀತಾ ಇದ್ರು? ಈ ಲೋಕದಲ್ಲಿರುವಂಥ ವಿಚಾರಗಳನ್ನ ತಿಳಿಸುವುದಕ್ಕ, ಯಾವುದಕ್ಕಾಗಿ ಯೇಸು ಸ್ವಾಮಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು ಅಂದ್ರೆ, ದೇವರ ಚಿತ್ತವೇನು, ತಂದೆಯ ಚಿತ್ತ ಏನು, ತಂದೆ ಕೊಡುವ ಆಲೋಚನೆಯನ್ನ ಕೇಳಿಯೇ ಆತನು ಪ್ರತಿಯೊಂದು ಕಾರ್ಯವನ್ನ ಮಾಡ್ತಾ ಇದ್ದರು ಎಂದು ನಾವು ನೋಡ್ತೇವೆ. ಆತನು ಶಿಷ್ಯರನ್ನ ಆರಿಸಿಕೊಳ್ಳುವುದಕ್ಕಿಂತ ಮುಂಚೆ ನಲವತ್ತು ದಿವಸಗಳ ಕಾಲ ಉಪವಾಸವಿದ್ದು ಕರ್ತನ ಆಲೋಚನೆ ಕೇಳಿಕೊಂಡೇ ಆತನು ಹನ್ನೆರಡು ಮಂದಿ ಅಪೋಸ್ತಲರನ್ನ ಅಂದ್ರೆ ಶಿಷ್ಯರನ್ನ ಆರಿಸಿಕೊಳ್ಳುವುದನ್ನ ನಾವು ನೋಡ್ತೇವೆ. ಯೋಹಾನನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತೊಂಬತ್ತನೇ ವಚನವನ್ನ ನಾವು ಓದೋಣ. ಯಾಕೆಂದರೆ ನನ್ನಷ್ಟಕ್ಕೆ ನಾನೇ ಮಾತನಾಡಿದವನಲ್ಲ, ನನ್ನನ್ನು ಕಳಿಸಿಕೊಟ್ಟ ತಂದೆಯೇ ನೀನು ಇಂತಿಂಥದನ್ನು ಹೇಳಬೇಕು, ಹೀಗೆ ಹೀಗೆ ಮಾತನಾಡಬೇಕು ಎಂಬುದಾಗಿ ನನಗೆ ಆಜ್ಞೆ ಕೊಟ್ಟಿದ್ದಾನೆ. ಹಾಗಾದ್ರೆ ಇಂತಿಂಥದ್ದನ್ನ ಮಾತನಾಡಬೇಕು, ಹೀಗೆ ಹೀಗೆ ಮಾತನಾಡಬೇಕೆಂದು ಆಲೋಚನೆನ ಈ ಭೂಮಿಯಲ್ಲಿ ಇರುವ ಸಮಯದಲ್ಲಿ ತಂದೆಯ ಬಳಿ ಕೇಳಿಕೊಂಡು ತಂದೆಯ ಬಳಿ ಸಮಯವನ್ನ ಕಳೆಯುವುದರ ಮೂಲಕವಾಗಿ ಆತನು ಆಲೋಚನೆಯನ್ನ ಪಡೆದುಕೊಳ್ಳುವವನಾಗಿದ್ದನು. ಹಾಗಾದ್ರೆ ನಾವು ಕೂಡ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅನೇಕ ಸಭೆಗಳಲ್ಲಿ ಅನೇಕ ಜನರು ಹೇಳ್ತಾರೆ, ನಾವು ಪ್ರಾರ್ಥನೆ ಮಾಡಬೇಕು, ಸರಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಆದ್ರೆ ದೇವರ ಆಲೋಚನೆಯನ್ನ ಕೇಳ್ತಾ ಇದ್ದೇವ? ನಮ್ಮ ಜೀವಿತದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯದಲ್ಲೂ ದೇವರ ಆಲೋಚನೆ ಕೇಳಿ ದೇವರ ಆಲೋಚನೆಯ ಪ್ರಕಾರವಾಗಿ ನಾವು ಜೀವಿಸ್ತಾ ಇದ್ದೇವ? ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯೇಸು ಸ್ವಾಮಿಯು ಶಿಷ್ಯರನ್ನ ಆರಿಸಿಕೊಳ್ಳುವುದಕ್ಕಿಂತ ಮುಂಚೆ ದೇವರ ಆಲೋಚನೆಯನ್ನ ಪ್ರಾರ್ಥನೆ ಮೂಲಕವಾಗಿ ಕೇಳಿದ್ರು. ಹಾಗೆ ನಾವು ನೋಡ್ತೇವೆ, ಆತನು ಈ ಲೋಕದಲ್ಲಿ ಯಾವುದೆಲ್ಲ ಕಾರ್ಯವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆಯೇ ಆತನು ಕರ್ತನ ಸಮ್ಮುಖದಲ್ಲಿ ಆಲೋಚನೆಯನ್ನ ಕೇಳಿಯೇ ಎಲ್ಲ ಕಾರ್ಯವನ್ನ ಮಾಡುವವನಾಗಿದ್ದನು. ಯಾಕೆಂದರೆ ಈ ಲೋಕದಲ್ಲಿ ಜೀವಿಸುವ ಸಮಯದಲ್ಲಿ, ಮನುಷ್ಯನಾಗಿ ಜೀವಿಸುವ ಸಮಯದಲ್ಲಿ ಮನುಷ್ಯನ ಜ್ಞಾನದಿಂದ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಳ್ಳದೆ, ಸ್ವಬುದ್ಧಿಯಿಂದ ಕಾರ್ಯವನ್ನ ಸಾಧಿಸದೆ, ಸ್ವಬುದ್ಧಿಯಿಂದ ಕಾರ್ಯಗಳನ್ನ ಮಾಡುವಾಗ ನಮ್ಮ ಜೀವಿತದಲ್ಲಿ ಅಪಜಯ ಉಂಟಾಗ್ತದೆ ಎಂದು ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ರು? ತಂದೆಯ ಆಲೋಚನೆಯನ್ನ ಪ್ರಾರ್ಥನೆಯ ಮೂಲಕ ಕೇಳ್ತಾ ಇದ್ರು. ಆಗ ತಂದೆಯು ಅವರ ಸಂಗಡ ಮಾತನಾಡಿ ಹೀಗೆ ಮಾತನಾಡಬೇಕು, ಇಂತಿಂಥದನ್ನೇ ಹೇಳಬೇಕು, ಹೀಗೆ ಪ್ರತಿಯೊಂದು ಕಾರ್ಯದಲ್ಲೂ ನಡ್ಕೊಳ್ಬೇಕೆಂದು ಆಲೋಚನೆ ಹೇಳಿಕೊಡ್ತಾ ಇದ್ರು. ಹಾಗಾದರೆ ಇಂದು ನಾವು ಯಾರ ಆಲೋಚನೆಗಳನ್ನ ಕೇಳಿ ನಾವು ಜೀವಿತವನ್ನ ನಡೆಸ್ತಾ ಇದ್ದೇವೆ? ಆಲೋಚನೆಗಳೆಂದು ಬರುವಾಗ ಮೊದಲನೇದಾಗಿ ದೇವರಿಂದ ಬರುವಂಥ ಆಲೋಚನೆ, ಎರಡನೇದಾಗಿ ಮನುಷ್ಯನ ಸ್ವಬುದ್ಧಿಯಿಂದ, ಅಂದರೆ ಮನುಷ್ಯನ ಅತಿಯಾದ ಆಲೋಚನೆಗಳಿಂದ, ಮನುಷ್ಯನಿಗೆ ಬರುವಂತಹ ಆಲೋಚನೆಗಳಿಂದ ನಾವು ಏನಾದರೂ ಅದನ್ನು ಆಧಾರ ಮಾಡಿಕೊಂಡು ಅದರಲ್ಲಿ ಕಾರ್ಯಗಳನ್ನು ಮಾಡುವುದಾದರೆ ನಮ್ಮ ಜೀವಿತದಲ್ಲಿ ನಾವು ಅನೇಕ ನಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಮತ್ತು ನಾವು ನೋಡ್ತೇವೆ ಮೂರನೇದಾಗಿ ದುಷ್ಟನು ತರುವಂಥ ಆಲೋಚನೆ, ಸೈತಾನನು ತರುವಂಥ ಆಲೋಚನೆ. ನಾವು ಇದು ಇವುಗಳನ್ನು ಗುರುತಿಸದೆ ಏನಾದರೂ ನಾವು ನಮಗೆ ಬರುವ ಎಲ್ಲ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಬೇಕು ಎಂದು ನಾವು ಪ್ರಯತ್ನಿಸುವುದಾದರೆ ನಮ್ಮ ಜೀವಿತದಲ್ಲಿ ದೇವರಿಂದ ಬರುವಂಥ ಆಶೀರ್ವಾದವನ್ನು ಕಳೆದುಕೊಳ್ಳುವುದು ಮಾತ್ರ ಅಲ್ಲ, ಅನೇಕ ನಷ್ಟಗಳಿಗೆ ನಾವು ಅನುಭವಿಸಬೇಕಾಗ್ತದೆ. ಅನೇಕ ನಷ್ಟಗಳಿಗೆ ಒಳಗಾಗಿ ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ಸಹೋದರ ಸಹೋದರಿಯರೇ, ಇಂದು ಯಾವ ಆಲೋಚನೆಗಳನ್ನ ಕೇಳಿ ನೀವು ಜೀವಿತವನ್ನ ನಡೆಸ್ತಾ ಇದ್ದೀರಾ? ನಾವು ಕೀರ್ತನೆಗಳು ಹದಿನಾರನೇ ಅಧ್ಯಾಯಕ್ಕೆ ಬರುವಾಗ ಏಳನೇ ವಚನದ ಮೊದಲನೇ ಭಾಗದಲ್ಲಿ ಯೆಹೋವನು ನನಗೆ ಆಲೋಚನೆಯನ್ನು ಹೇಳಿಕೊಡುತ್ತಾನೆ, ಆತನನ್ನು ಕೊಂಡಾಡುವೆನು. ಇಲ್ಲಿ ದಾವೀದನು, ಭಕ್ತನಾದ ದಾವೀದನು, ಅರಸನಾದ ದಾವೀದನು ಹೇಳ್ತಾ ಇದ್ದಾನೆ, ನನಗೆ ಅಂತೂ ಆಲೋಚನೆ ಹೇಳಿಕೊಡುವವನು ಯಾರಾಗಿದ್ದಾನೆ? ನನ್ನ ದೇವರಾಗಿದ್ದಾನೆ. ಆದ ಕಾರಣ ನಾನು ಆತನನ್ನ ಕೊಂಡಾಡ್ತೇನೆ. ದೇವರ ಆಲೋಚನೆಯನ್ನ ಕೇಳಿಯೇ ದಾವೀದನು ತನ್ನ ಜೀವಿತದಲ್ಲಿ ಎಲ್ಲಾ ಕಾರ್ಯವನ್ನ ಮಾಡುವ ಆತನಾಗಿದ್ದನು. ಅದಕ್ಕೆ ದಾವೀದನ ಕುರಿತಾಗಿ ದೇವರು ಹೇಳುವಾಗ, ನನ್ನ ಮನಸ್ಸಿಗೆ ಒಪ್ಪುವ ಕಾರ್ಯವನ್ನ, ನನ್ನ ಇಷ್ಟವನ್ನ ಮಾಡುವಂಥ ಮನುಷ್ಯನು ಇವನಾಗಿದ್ದಾನೆ ಎಂದು ದೇವರು ಅವನ ಕುರಿತಾಗಿ ಸಾಕ್ಷಿ ಹೇಳುವುದನ್ನು ನೋಡ್ತೇವೆ. ತಾನು ಅರಸನಾಗಿದ್ದರು, ತನಗೆ ಗೋಲಿಯಾತನನ್ನ ಸಂಹಾರ ಮಾಡಿದ್ದರೂ ಕೂಡ, ಗೋಲಿಯಾತನಂಥ ದುಷ್ಟನನ್ನೇ ಒಂದೇ ಕವಡೆಯ ಕಳ್ಳಲ್ಲಿ ಆರಿಸಿಕೊಂಡು ಸಾಯಿಸಿದರೂ ಕೂಡ ಅವನು ಎಚ್ಚಳ ಪಡಲಿಲ್ಲ. ಅವನು ತನ್ನ ಬಲವನ್ನು ಆಶ್ರಯಿಸಿಕೊಳ್ಳಿಲ್ಲ, ತನಗಿರುವ ಅಧಿಕಾರವನ್ನು ಆಶ್ರಯಿಸಿಕೊಳ್ಳಿಲ್ಲ, ತನಗಿರುವಂಥ ಸೈನಿಕರನ್ನು ಆಶ್ರಯಿಸಿಕೊಳ್ಳಿಲ್ಲ. ಬದಲಾಗಿ ಭೂಮಿ ಆಕಾಶನುಂಟು ಮಾಡಿದಂಥ ಸರ್ವಶಕ್ತನಾದಂಥ ರಾಜಾದಿರಾಜನಾಗಿರುವ ದೇವರ ಕೃಪೆಯನ್ನ, ದೇವರ ಬಲವನ್ನ, ದೇವರ ಆಲೋಚನೆಯನ್ನ ಆತನು ಯಾವಾಗಲೂ ಕೇಳುವ ಆತನಾಗಿದ್ದನು. ಉದಾಹರಣೆಯಾಗಿ ನೋಡುವುದಾದರೆ, ಒಂದು ಯುದ್ಧಕ್ಕೆ ಹೋಗುವಾಗಲೂ ಈ ಯುದ್ಧವನ್ನ ನಾನು ಮಾಡಬಹುದಾ, ಈ ಯುದ್ಧದಲ್ಲಿ ನನಗೆ ಜಯ ಸಿಗ್ತದ ಎಂದು ಕೂಡ ದೇವರ ಆಲೋಚನೆಯನ್ನ ಕೇಳಿಯೇ ಅವನು ಮುಂದುವರಿಯುವುದನ್ನು ನಾವು ಕಾಣಲ್ಪಡ್ತೇವೆ. ಇವತ್ತು ನಮಗೆ ನಾವೇನಾಗಿದ್ದೇವೆ ಅಂದ್ರೆ, ನಮಗೆ ಬರುವಂಥ ಎಲ್ಲ ಆಲೋಚನೆಗಳು ಪರ್ಫೆಕ್ಟ್ ಆಗಿದೆ, ನಮಗೆ ಬರುವಂಥ ಎಲ್ಲ ಆಲೋಚನೆಗಳು ಸರಿಯಾಗಿದೆ ಎಂದು ಹೇಳಿ ಅನೇಕ ಸಮಯದಲ್ಲಿ ಅವುಗಳನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ನಾವು ಪ್ರಯತ್ನಿಸ್ತೇವೆ. ದೇವರ ಆಲೋಚನೆ ಎಂದು ಹೇಳುವಾಗ, ದೇವರು ನಮ್ಮ ಸಂಗಡ ಮಾತನಾಡುವಾಗ, ದೇವರು ನಮಗೊಂದು ವಿಷನ್ ಅಥವಾ ದರ್ಶನ ಆಲೋಚನೆಯನ್ನು ಕೊಡುವಾಗ ಮೊದಲನೇದಾಗಿ ತಿಳಿದುಕೊಳ್ಳಿ, ಅದರಲ್ಲಿ ಪೂರ್ಣವಾದ ಸಮಾಧಾನವಿರ್ತದೆ. ಅಲ್ಲಿ ಯಾವುದೇ ಗಲಿಬಿಲಿಗಳಿರೋದಿಲ್ಲ, ಯಾವುದೇ ಗೊಂದಲಗಳಿರೋದಿಲ್ಲ, ಯಾವುದೇ ಅಸಮಾಧಾನ ಇರೋದಿಲ್ಲ, ಯಾವುದೇ ಅಪನಂಬಿಕೆಯ ಕಾರ್ಯಗಳಾಗ್ಲಿ ಅಥವಾ ಅವಿಶ್ವಾಸದ ಕಾರ್ಯಗಳಾಗ್ಲಿ ಅಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ದೇವರು ದರ್ಶನವನ್ನ ಕೊಟ್ರೆ, ದೇವರು ಆಲೋಚನೆಯನ್ನ ಕೊಟ್ರೆ, ದೇವರು ಕಾರ್ಯವನ್ನ ಮಾಡಲಿಕ್ಕೆ ಒಂದು ಆಲೋಚನೆಯನ್ನ ನಿಮ್ಮ ಜೀವಿತದಲ್ಲಿ ಹೇಳಿಕೊಡುವುದಾದರೆ ಸಕಲವನ್ನ ಆತನೇ ಮಾರ್ಗ ಮಾಡುವ ಆತನಾಗಿದ್ದಾನೆ. ಇಸ್ರಾಯೇಲರಿಗೆ ಪ್ರತಿಯೊಂದು ವಿಷಯದಲ್ಲೂ ದೇವರ ಆಲೋಚನೆ ಕೊಡ್ತಾ ಇದ್ರು. ದೇವರು ಆಲೋಚನೆ ಕೊಟ್ಟಂತ ಎಲ್ಲಾ ಸ್ಥಳಗಳಲ್ಲೂ ಅವರು ಜಯವನ್ನ ಹೊಂದಿದ್ರು. ಯೆಹೋಶುವಪಾಟನ ಜೀವಿತದಲ್ಲಿ ದೇವರು ಆಲೋಚನೆಯನ್ನ ಹೇಳ್ತಾ ಇದ್ದಾರೆ, ಯುದ್ಧವು ನಿಮ್ಮದಲ್ಲ, ಯುದ್ಧವು ಯೆಹೋವನದಾಗಿದೆ ಎಂದು. ಆಗ ನಾವು ನೋಡ್ತೇವೆ, ಯುದ್ಧವನ್ನೇ ಮಾಡದಂತೆ ಅವರ ಜೀವಿತದಲ್ಲಿ ಜಯವನ್ನ ಕಾಣುವಂಥದ್ದು. ಇದು ದೇವರ ಆಲೋಚನೆ, ಇದು ದೇವರು ಕೊಡುವ ಸಮಾಧಾನ, ಇದು ದೇವರು ಮಾಡುವಂತ ಅದ್ಭುತವಾದ ಕಾರ್ಯವಾಗಿರ್ತದೆ. ಆದರೆ ದೇವರ ಆಲೋಚನೆಗಳನ್ನ ನಿರ್ಲಕ್ಷಿಸುವಂತ ಮನಸ್ಸುಗಳು ನಮಗೆ ಯಾವಾಗ ಬರ್ತದೆ ಅಂದ್ರೆ ಸೌಲನ ಜೀವಿತವನ್ನ ನೋಡ್ತೇವೆ. ಸೌಲನಿಗೆ ದೇವರು ಆಲೋಚನೆಯನ್ನ ಕೊಟ್ಟಿರ್ತಾರೆ, ಆದ್ರೆ ಆ ಆಲೋಚನೆಗೆ ಅವನು ಬದ್ಧನಾಗೋದಿಲ್ಲ, ಆ ಆಲೋಚನೆಗೆ ಅವನು ವಿಧೇಯತೆಯನ್ನ ತೋರಿಸೋದಿಲ್ಲ. ತನ್ನ ಸ್ವಬುದ್ಧಿಯನ್ನ ಆಶ್ರಯಿಸಿಕೊಂಡು ತನ್ನ ಗತಿಯನ್ನ ಕೆಡಿಸಿಕೊಳ್ತಾನೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ಇವತ್ತು ಎಷ್ಟೋ ಯವನಸ್ಥರು, ಸಹೋದರ ಸಹೋದರಿಯರು ಸ್ವಬುದ್ಧಿಗಳನ್ನ ಆಧಾರ ಮಾಡಿಕೊಂಡಿದ್ದಾರೆ. ಈ ಸೌಲನು ಕೂಡ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಂಡೇ ದೇವರು ಅವನನ್ನ ತಳ್ಳಿಬಿಟ್ಟದ್ದನ್ನ ನಾವು ನೋಡ್ತೇವೆ, ದೇವರು ಅವನನ್ನ ನಿರ್ಲಕ್ಷಿಸಿದ್ದನ್ನ ನೋಡ್ತೇವೆ. ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ನಡೀತಾ ಇರುವಂತಹ ಕಾರ್ಯಗಳು, ನಿಮ್ಮ ಜೀವಿತದಲ್ಲಿ ಇರುವ ಪರಿಸ್ಥಿತಿಗಳನ್ನ ನೋಡಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಎಲ್ಲ ನಿರ್ಧಾರವನ್ನ ಕರ್ತನ ಕರಗೆ ಒಪ್ಪಿಸಿಕೊಡಿರಿ, ಎಲ್ಲ ಆಡಳಿತವನ್ನ ದೇವರ ಕರಗಳಿಗೆ ಒಪ್ಪಿಸಿಕೊಡಿರಿ. ಪೂರ್ಣ ಮನಸ್ಸಿನಿಂದ ನಾವು ದೇವರ ಮೇಲೆ ಭರವಸೆ ಇಡಬೇಕು. ಯಾಕೆಂದ್ರೆ ನಮಗೆ ಬರುವ ಆಲೋಚನೆ, ನಾವ್ ಯಾವಾಗಲೂ ನಮ್ಮ ಮುಂದೆ ಏನಿದೆಯೋ ಅದನ್ನ ಮಾತ್ರ, ನಮ್ಮ ಕಣ್ಣಿಗೆ ಏನು ಕಾಣಿಸ್ತದೋ ಅದರ ಕುರಿತಾಗಿ ನೋಡಿ ನಾವು ಆಲೋಚನೆ ಮಾಡಿ ನಾವು ನಿರ್ಧಾರಗಳನ್ನ ಮಾಡ್ತೇವೆ. ಆದರೆ ದೇವರು ಆಗಲ್ಲ, ಭವಿಷ್ಯತ್ ಕಾಲವನ್ನ ನೋಡಿ ನಮ್ಮ ಮುಂದೆ ಇನ್ನೂ ಏನೆಲ್ಲ ಕಾರ್ಯಗಳಿದೆ, ಏನೆಲ್ಲ ನಮ್ಮ ಜೀವಿತದಲ್ಲಿ ಅವಶ್ಯಕತೆ ಇದೆ, ಯಾವುದೆಲ್ಲ ಕಾರ್ಯ ಮಾಡಿದ್ರೆ ನಮಗೆ ಒಳ್ಳೆಯದೆಂದು ದೇವರಿಗೆ ಗೊತ್ತು. ಅದಕ್ಕೆ ಯೆರೆಮೀಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇವರಿಗೆ ಗತಿಯಾಗಲಿ ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು.
ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ನೀವು ನನಗೆ ಮೊರೆ ಇಡುವಿರಿ, ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು, ನೀವು ನನ್ನನ್ನು ಕಂಡುಕೊಳ್ಳುವಿರಿ. ನೋಡಿ, ದೇವರ ವಾಕ್ಯ ಹೇಳ್ತಾ ಇದೆ, ದೇವರು ನನ್ನ ಮೇಲೆ ನಿಮ್ಮ ಮೇಲೆ ಇಟ್ಟಿರುವ ಯೋಚನೆ, ಆಲೋಚನೆಗಳು ಅದು ಉನ್ನತವಾಗಿರುವಂಥದ್ದಾಗಿದೆ. ಅದು ನಾವು ಯೋಚಿಸಲು ಸಾಧ್ಯವಿಲ್ಲದೆ ಇರುವಂತಹಷ್ಟು ಮಟ್ಟಿಗೆ ಉನ್ನತವಾಗಿದೆ. ಅದಕ್ಕೆ ಇನ್ನೊಂದು ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯೆಹೋವನು ಹೀಗೆನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿದೆ. ನೋಡಿ, ನಮಗೆ ಬರುವ ಆಲೋಚನೆಗಳಿಗಿಂತ ದೇವರಿಗೆ ಬರುವ ಆಲೋಚನೆಗಳು, ದೇವರು ನಮಗೆ ಹೇಳಿಕೊಡುವಂಥ ಆಲೋಚನೆ ಮತ್ತು ದೇವರು ನಮಗೆ ತೆರೆಯುವಂಥ ಮಾರ್ಗಗಳೇ ಉತ್ತಮವಾಗಿದೆ, ಉನ್ನತವಾಗಿದೆ. ಯಾರು ಅದರ ಮೇಲೆ ವಿಶ್ವಾಸ ಇಡ್ತಾರೋ ಅಂಥ ಮನುಷ್ಯನು ಸ್ವಬುದ್ಧಿಗಳನ್ನು ಆಧಾರ ಮಾಡಿಕೊಳ್ಳೋದಿಲ್ಲ. ಏನೇ ತನ್ನ ಜೀವಿತದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ, ನಾನು ತುಂಬ ಓದಿದ್ದೇನೆ, ತುಂಬ ತಿಳಿದುಕೊಂಡಿದ್ದೇನೆ, ನನಗೆಲ್ಲ ಜ್ಞಾನವಿದೆ, ನನಗೆಲ್ಲ ಸಾಮರ್ಥ್ಯವಿದೆ, ನನಗೆಲ್ಲ ಗೊತ್ತಿದೆ ಎಂದು ಹೇಳಿ ನೀವು ದೇವರ ಆಲೋಚನೆಯನ್ನ, ಮಾರ್ಗವನ್ನು ತಿರಸ್ಕರಿಸಿ ನೀವೇನಾದರೂ ನಿಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡರೆ ನಿಮ್ಮ ಗತಿಯನ್ನು ನೀವು ಕೆಡಿಸಿಕೊಳ್ತೀರಾ. ನವೋಮಿಯ ಜೀವಿತದಲ್ಲಿ ನಾವು ನೋಡ್ತೇವೆ, ರೊಟ್ಟಿಯ ಮನೆಯನ್ನ ತ್ಯಜಿಸಿ ಬೇರೆ ಮೋವಾಬ್ ದೇಶಕ್ಕೆ ಹೋಗ್ತಾರೆ. ಅವರು ಸ್ವಬುದ್ಧಿಗಳನ್ನ ಆಧಾರ ಮಾಡಿಕೊಂಡರು. ರೊಟ್ಟಿ ಮನೆ, ದೇವ್ ಬರಗಾಲ ಬಂತು ಅಂತ ಹೇಳಿ ದೇವರ ಮನೆಯನ್ನ ತ್ಯಜಿಸಿ, ರೊಟ್ಟಿ ಮನೆಯನ್ನ ತ್ಯಜಿಸಿ ಅನ್ಯ ಸ್ಥಳಕ್ಕೆ, ಮೋವಾಬ್ ಸ್ಥಳಕ್ಕೆ ಹೋಗಿ ತನ್ನ ಜೀವಿತದಲ್ಲಿ ಅಮೂಲ್ಯವಾಗಿದ್ದಂತಹ ಮಕ್ಕಳನ್ನ, ಗಂಡನನ್ನ ಕಳ್ಕೊಳ್ತಾಳೆ. ನೋಡಿ, ನಮ್ಮ ಜೀವಿತದಲ್ಲಿ ನಾವೇನಾದ್ರೂ ನಮ್ಮ ಸ್ವಬುದ್ಧಿಗಳನ್ನ ಆಧಾರ ಮಾಡಿಕೊಂಡ್ರೆ ನಮ್ಮ ಗತಿಗಳನ್ನ ನಾವೇ ಕೆಡಿಸಿಕೊಳ್ತೇವೆ. ಅದಕ್ಕೆ ಅವಳು ಹೇಳ್ತಾಳೆ, ನಾನು ಇಲ್ಲಿಂದ ಹೋಗಬೇಕಾದ್ರೆ ಭಾಗ್ಯವಂತಳಾಗಿ ಹೋಗಿದ್ದೆ, ಆದರೆ ತಿರುಗಿ ಬರುವಾಗ ಗತಿಹೀನಳಾಗಿದ್ದೇನೆ. ಗತಿಹೀನಳಾಗ್ಲಿಕ್ಕೆ ಕಾರಣ ಏನಂದ್ರೆ ಅವಳ ಕುಟುಂಬ, ಅವರು ತೆಗೆದುಕೊಂಡಂತಹ ಸ್ವಬುದ್ಧಿಯಿಂದ ತೆಗೆದುಕೊಂಡಂತಹ ಯೋಚನೆಗಳು, ನಿರ್ಧಾರಗಳೇ ಅವರ ಕುಟುಂಬವನ್ನ, ಜೀವಿತವನ್ನ ಆ ಪರಿಸ್ಥಿತಿಗೆ ತಂದು ದೂಡುವಂಥದ್ದಾಗಿತ್ತು. ಹಾಗಾದ್ರೆ ಇವತ್ತು ನಾವು ಯೋಚನೆ ಮಾಡಬೇಕು, ನಾನೇನಾದ್ರೂ ಸ್ವಬುದ್ಧಿಯಿಂದ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದೀನ? ಕುಟುಂಬದಲ್ಲಿ ಯಾವುದೇ ವಿಷಯವಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ನಿಮ್ಮ ಫೈನಾನ್ಸ್ ವಿಷಯದಲ್ಲಾಗಿರ್ಬೋದು, ಎಷ್ಟೋ ಜನರ ಆರ್ಥಿಕ ವಿಷಯಗಳಲ್ಲಿ ಸಾಲಗಳಲ್ಲಿ ಸಿಕ್ಕಾಕೊಳ್ಳಿಕ್ಕೆ ಕಾರಣ ಏನಂದ್ರೆ ಸ್ವಬುದ್ಧಿ. ತಮಗೇನಾದ್ರೂ ಅವಶ್ಯಕತೆಗಳು ಬರುವಾಗ ದಯಮಾಡಿ ಫೈನಾನ್ಸ್ ಯಾರು ಕೊಡ್ತಾರೆ, ಯಾರು ಸಾಲ ಕೊಡ್ತಾರೆ, ಫೈನಾನ್ಸ್ ಕಂಪನಿಗಳನ್ನು ಹುಡುಕಬೇಡಿ, ದೇವರನ್ನ ಹುಡುಕ್ರಿ, ದೇವರ ಬಳಿ ಪ್ರಾರ್ಥನೆ ಮಾಡಿ. ನೀವು ಸಾಲ ತೆಗೆದುಕೊಳ್ಳುವಂಥದ್ದಲ್ಲ ದೇವರಿಗೆ ಇಷ್ಟವಾಗಿರುವುದು, ನೀವು ಆತನನ್ನು ಆಶ್ರಯಿಸಿಕೊಳ್ಳಬೇಕು. ಕೆಲವೊಂದು ಸಮಯದಲ್ಲಿ ನಾವು ನೆನೆಸಿಕೊಳ್ತೇವೆ, ಹೇಗಿದ್ರೂ ನಮಗೆ ಸಾಲ ಸಿಗ್ತದೆ, ಹೇಗಿದ್ರೂ ನಮಗೆ ಇದೆಲ್ಲ ನಮಗೆ ಅನುಕೂಲಕರವಾಗಿದೆ, ಮತ್ತೆ ಯಾಕೆ ಪ್ರಾರ್ಥನೆ ಮಾಡಬೇಕು? ನೀವು ಸಾಲ ತೆಗೆದುಕೊಳ್ಳುವಾಗ ದೇವರನ್ನ ಕೇಳೋದಿಲ್ಲ, ದೇವರ ಆಲೋಚನೆ ಕೇಳೋದಿಲ್ಲ. ನಂತರ ಸಾಲ ತೀರಿಸುವಾಗ ಮಾತ್ರ ದೇವರ ಸಹಾಯ ಬೇಕು. ದೇವರ ಮಾರ್ಗಕ್ಕೋಸ್ಕರವಾಗಿ ಅನೇಕರು ಕೇಳುವುದನ್ನು ನಾವು ನೋಡ್ತೇವೆ. ಹಾಗಾದರೆ ದೇವರು ಆತನನ್ನು ಆಶ್ರಯಿಸಿಕೊಳ್ಳುವಂಥ ಮಕ್ಕಳನ್ನ ಎಂದಿಗೂ ಕೂಡ ಆಶಾಭಂಗ ಪಡುವುದಕ್ಕೆ ಬಿಡೋದಿಲ್ಲ. ತಕ್ಕ ಸಮಯದಲ್ಲಿ ನಿಮ್ಮ ಅವಶ್ಯಕತೆಗಳನ್ನು ದೇವರಿಗೆ ಪೂರೈಸಲು ಸಾಧ್ಯವಿದೆ. ನೀವು ನಂಬಿಕೆ ಇಟ್ಟು ಆತನನ್ನು ಆಶ್ರಯಿಸಿಕೊಳ್ಳಬೇಕು. ದೇವರೇ, ನನ್ನ ಅವಶ್ಯಕತೆ ಹೀಗಿದೆ, ನನಗೆ ಈ ಕಾರ್ಯಕ್ಕಾಗಿ ಹಣ ಬೇಕಾಗಿದೆ, ಈ ಕಾರ್ಯ ನನ್ನ ಕುಟುಂಬದಲ್ಲಿ ಮಾಡಬೇಕಾಗಿದೆ, ಇದರ ಅವಶ್ಯಕತೆ ಇದೆ ಎಂದು ನಾವು ದೇವರ ಬಳಿ ಆಲೋಚನೆ ಕೇಳಿ ಪ್ರಾರ್ಥನೆ ಮಾಡುವಾಗ ಆತನು ನಮಗೆ ಆಲೋಚನೆಯನ್ನು ಹೇಳಿಕೊಟ್ಟು ಮಾರ್ಗವನ್ನು ಕೂಡ ಮಾಡುವ ದೇವರಾಗಿದ್ದಾನೆ. ಯಾಕೆ ನಮ್ಮಲ್ಲಿ ನಂಬಿಕೆಗಳು ಕಡಿಮೆ ಆಗ್ತಾ ಇದೆ? ಯಾಕೆ ಯಾವಾಗಲೂ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ತೇವೆ? ಅನೇಕ ಯವನಸ್ಥರು ಸ್ವಬುದ್ಧಿಗಳನ್ನು ಆಧಾರ ಮಾಡಿಕೊಂಡು ಮದುವೆಗಳನ್ನು ಆಗ್ತಾರೆ. ಸ್ವಲ್ಪ ದಿವಸಗಳಲ್ಲಿಯೇ ತಮ್ಮ ಜೀವಿತದಲ್ಲಿ ಡಿವೋರ್ಸ್ ತೆಗೆದುಕೊಂಡು ನಂತರ ತಮ್ಮ ಜೀವನದಲ್ಲಿ ಕಣ್ಣೀರಲ್ಲಿ, ಪ್ರಯಾಸಗಳಲ್ಲಿ ಅನೇಕ ವಿಧವಾದಂಥ ಕೆಟ್ಟ ಕಾರ್ಯಗಳಿಗೆ ಹೋಗುವುದನ್ನು ನಾವು ನೋಡ್ತೇವೆ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬೇಡಿ. ಇದು ತುಂಬ ಮೋಸಕರವಾದಂಥ ಕಾರ್ಯವಾಗಿದೆ. ನಮ್ಮ ಬುದ್ಧಿಗಳು, ಸೌಲನು ಕೂಡ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ತಾನೆ. ಯಜ್ಞ ಮಾಡಬೇಕಾಗಿದ್ದಂಥವ್ರು ಯಾರಾಗಿದ್ದಾರೆ? ಯಾಜಕರು ಮಾತ್ರ. ಆದರೆ ಸಾಮುವೇಲನು ಬರುವುದಕ್ಕಿಂತ ಮುಂಚೆ ಅವನೇ ಯಜ್ಞ ಮಾಡ್ತಾನೆ. ಹಾಗೆ ಅಮಲೇಕ್ಯರನ್ನೆಲ್ಲರನ್ನ ಸಂಪೂರ್ಣವಾಗಿ ನಾಶ ಮಾಡು, ಯಾವುದನ್ನು ಮಿಕ್ಕಿಸಬೇಡ ಎಂದು ದೇವರು ಹೇಳಿದ್ರೆ ಒಳ್ಳೆದನ್ನೆಲ್ಲ ಮಿಕ್ಕಿಸಿ ಇಟ್ಟುಕೊಂಡು ನಂತರ ಹೇಳ್ತಾ ಇದ್ದಾನೆ, ಈ ಒಳ್ಳೆದನ್ನೆಲ್ಲ ದೇವರಿಗೋಸ್ಕರವಾಗಿ ಯಜ್ಞ ಮಾಡ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸಾಮುವೇಲನು ಸೌಲನಿಗೆ ಹೇಳ್ತಾ ಇದ್ದಾನೆ, ಯಜ್ಞ ಮಾಡುವುದಕ್ಕಿಂತ ಮಾತು ಕೇಳುವಂಥದ್ದು ಉತ್ತಮವಾಗಿದೆ. ಇವತ್ತು ನಾವು ದೇವರ ಮಾತುಗಳನ್ನ ಕೇಳ್ತಾ ಇದ್ದೇವ. ದೇವರು ನಮ್ಮ ಸಂಗಡ ಮಾತನಾಡ್ತಾ ಇದ್ದಾರೆ ಪ್ರತಿದಿನ ವಾಕ್ಯದ ಮೂಲಕ, ಸೇವಕರುಗಳ ಮೂಲಕ, ಹಾಗೆ ನಾವು ಕೇಳುವಂತಹ ವಿಡಿಯೋಗಳ ಮೂಲಕವಾಗಿ ಅನೇಕ ಕಡೆಯಿಂದ ದೇವರು ನಮ್ಮ ಸಂಗಡ ನಮ್ಮ ಮನಸ್ಸಿನ ಮೂಲಕವಾಗಿ, ಆತ್ಮನ ಮೂಲಕವಾಗಿ, ಕನಸಿನ ಮೂಲಕವಾಗಿ ಎಲ್ಲ ಕಡೆಯಲ್ಲೂ ಮಾತನಾಡ್ತಾ ಇದ್ರು ಕೂಡ ನಮ್ಮ ಮನಸ್ಸುಗಳನ್ನು ಕಠಿಣಪಡಿಸಿಕೊಂಡು ನಮ್ಮ ಆಲೋಚನೆಗಳ ಮೇಲೆ ನಾವೇನಾದರೂ ನಾವು ಅವಲಂಬಿತವಾಗುವುದಾದರೆ, ಆಧಾರ ಮಾಡಿಕೊಳ್ಳುವುದಾದರೆ ಅದು ತುಂಬ ಕಷ್ಟಕರವಾದ ಸಂಗತಿಯಾಗಿದೆ. ಮತ್ತೆ ನಾವು ನೋಡ್ತೇವೆ, ಇನ್ನು ಕೆಲವರು ಯಾರ ಆಲೋಚನೆ ಕೇಳ್ತಾರೆ ಅಂದರೆ, ಸೈತಾನನು ಅನೇಕ ಸಮಯದಲ್ಲಿ ಅನೇಕ ಮನುಷ್ಯರ ಮುಖಾಂತರವಾಗಿ ನಮಗೆ ಆಲೋಚನೆ ಹೇಳಿಕೊಡಲು ಅವನು ಕರೆತರುವುದನ್ನು ನಾವು ನೋಡ್ತೇವೆ. ದಾವೀದನ ಮಗನಾದ ಅಬ್ಸಲೋಮನು ಅವನ ಜೀವಿತದಲ್ಲಿ ಕೆಡಲು ಕಾರಣವೇನೆಂದ್ರೆ ಅವನು ಕೇಳುತ್ತಾ ಇದ್ದಂತಹ ಆಲೋಚನೆ. ಅವನಿಗೊಬ್ಬ ಆಲೋಚಕನಿರ್ತಾನೆ, ಆತನ ಹೆಸರು ಅಹಿತೋಪನ ಎಂದು. ಆ ಅಹಿತೋಪನ ಆಲೋಚನೆ ಕೇಳಿ ಅನೇಕ ದುಷ್ಕೃತ್ಯವನ್ನ, ತಂದೆಗೆ ಅವಮಾನ ಪಡಿಸುವಂತಹ, ತಂದೆಯನ್ನ ನೋಪಡಿಸುವಂತಹ ಕಾರ್ಯವನ್ನ ಅಬ್ಸಲೋಮನು ಮಾಡುವುದನ್ನ ನೋಡ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಯಾರ ಆಲೋಚನೆ ಕೇಳ್ತಾ ಇದ್ದೀರಾ? ದಯಮಾಡಿ ನೀವು ಎಚ್ಚರವಾಗಿರ್ರಿ. ನಾವು ಸೈತಾನನ ಆಲೋಚನೆ ಎಂದು ನೆನೆಸುವಾಗ, ನಾವು ಸೈತಾನನೆಂದು ಹೇಳುವುದಾದ್ರೆ ಎರಡು ಕೊಂಬು ಇಟ್ಟುಕೊಂಡು, ಹೀಗೆ ಕೋರೆ ಹಲ್ಲಿಟ್ಟುಕೊಂಡು ವಿಕೃತವಾಗಿ ಬಂದು ನಮಗೆ ಆಲೋಚನೆನ ಹೇಳುವುದಾದ್ರೆ ನಾವೇನ್ ಮಾಡ್ತೇವೆ? ಸೈತಾನನೇ ನೀನ್ ನಮ್ಮಿಂದ ತೊಲಗು ಹೋಗು ಎಂದು ಯೇಸುಸ್ವಾಮಿ ಹೇಳಿದ ರೀತಿಯಲ್ಲಿ ನಾವು ಸುಲಭವಾಗಿ ಹೇಳಿಬಿಡ್ತೇವೆ. ಆದ್ರೆ ಸೈತಾನನು ಆ ರೀತಿಯಾಗಿ ಬಂದು ನಮ್ಗೆ ಆಲೋಚನೆ ಹೇಳೋದಿಲ್ಲ. ಏದೇನ್ ತೋಟದಲ್ಲಿ ನಾವು ಕಾಣಲ್ಪಡ್ತೇವೆ, ಸರ್ಪದ ಮೂಲಕವಾಗಿ ಅವಳ ಬಳಿಯಲ್ಲಿ ಬಂದು ಸೈತಾನನು ಮಾತನಾಡ್ತಾನೆ. ಇವತ್ತು ಎಷ್ಟೋ ಜನರ ಜೀವಿತದಲ್ಲಿ ಮನುಷ್ಯರ ಮೂಲಕವಾಗಿ ಮನುಷ್ಯನನ್ನ ಕಳಿಸಿ ಮನುಷ್ಯನ ಆಲೋಚನೆಯನ್ನ ಕೇಳುವಂತೆ ಮಾಡಿ ನಷ್ಟಪಟ್ಟು, ದುಃಖಪಟ್ಟು, ಪ್ರಯಾಸಪಟ್ಟು ಜೀವಿತದಲ್ಲಿ ಮತ್ತೆ ಹೇಳಲಿಕ್ಕೆ ಸಾಧ್ಯವಾಗದೇ ಇರುವಂಥ ಪರಿಸ್ಥಿತಿಗಳಲ್ಲಿ ಎಷ್ಟೋ ಜನರಿದ್ದಾರೆ. ಕಾರಣ ಏನಂದ್ರೆ ಮನುಷ್ಯನ ಆಲೋಚನೆನ ಕೇಳಿ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ಒಬ್ಬ ಕುರುಡನು ಇನ್ನೊಬ್ಬ ಕುರುಡನಿಗೆ ದಾರಿ ತೋರಿಸ್ಲಿಕ್ಕೆ ಹೋದ್ರೆ ಇಬ್ಬರು ಕೂಡ ಗುಂಡಿಯೊಳಗೆ ಬಿದ್ದು ಹೋಗ್ತಾರೆ. ಕುರುಡನು ಅವನೇ ಕುರುಡನು, ಅವನಿಗೆ ದಾರಿ ಗೊತ್ತಿಲ್ಲ, ಆದ್ರೆ ಅವನು ಇನ್ನೊಂದು ಕುರುಡನಿಗೆ ದಾರಿ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ. ಅದೇ ರೀತಿಯಾಗಿ ಮನುಷ್ಯನಿಗೆ ಅವರ ಜೀವಿತದಲ್ಲೇ ಏನು ಮಾಡಬೇಕೆಂದು ಆಲೋಚನೆಗಳು ಅವ್ರಿಗೆ ಗೊತ್ತಿಲ್ಲ. ಅವರ ಜೀವಿತದಲ್ಲಿರುವ ಸಮಸ್ಯೆಯನ್ನ, ಸಾಲವನ್ನ, ರೋಗವನ್ನ ಹೇಗೆ ಹೋಗಿಸ್ಕೊಳ್ಬೇಕು ಅಥವಾ ಹೇಗೆ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತ ಅವರಿಗೆ ಗೊತ್ತಿರೋದಿಲ್ಲ. ಆದ್ರೆ ಇನ್ನೊಬ್ಬರ ಜೀವಿತದಲ್ಲಿ ನೀವು ಹೀಗೆ ಕಾರ್ಯ ಮಾಡಿ, ನೀವು ಈ ಕಾರ್ಯಗಳನ್ನು ಮಾಡುವುದಾದ್ರೆ ಉತ್ತಮಕರವಾಗಿರ್ತದೆ ಎಂದು ಆಲೋಚನೆ ಹೇಳ್ತಾರೆ. ಈ ಆಲೋಚನೆಯನ್ನ ಕೇಳಿ ನೀವೇನಾದರೂ ಅವುಗಳನ್ನ ಕಾರ್ಯರೂಪಕ್ಕೆ ತರುವುದಾದ್ರೆ ಖಂಡಿತವಾಗಿಯೂ ಅನೇಕ ನಷ್ಟಗಳಿಗೆ ಒಳಪಡ್ತೀರಾ. ಕರ್ತನ ಆಲೋಚನೆಯನ್ನ ಕೇಳಿರಿ, ಜನರ ಆಲೋಚನೆಗಳಲ್ಲ. ಮನುಷ್ಯನ ವಿಷಯದಲ್ಲಿ ನಾವು ತುಂಬಾ ಎಚ್ಚರವಾಗಿರ್ಬೇಕು. ದುಷ್ಟನು ನೇರವಾಗಿ ಬಂದು ನಮ್ಮನ್ನ ವಂಚಿಸುವುದಿಲ್ಲ, ಮನುಷ್ಯರ ಮುಖಾಂತರವಾಗಿ ಮನುಷ್ಯರನ್ನ ಉಪಯೋಗಿಸಿಕೊಂಡೇ ವಂಚಿಸುವುದನ್ನ ನೋಡ್ತೇವೆ. ಅದಕ್ಕೆ ಉದಾಹರಣೆಯಾಗಿ ನಾವು ಯೋಬನ ಹೆಂಡತಿಯನ್ನ ನೋಡಬಹುದಾಗಿದೆ. ಯೋಬನ ಹೆಂಡತಿ ಹೇಳ್ತಾ ಇದ್ದಾಳೆ, ಈಗಲಾದ್ರೂ ದೇವರನ್ನ ದೂಷಿಸಿ ಸಾಯಿ ಎಂದು. ಯೋಬನಿಗೆ ಸರಿಯಾಗಿ ಅರ್ಥವಾಗ್ತದೆ, ಇದು ನನ್ನ ಹೆಂಡತಿ ಆಡುತ್ತಾ ಇರುವ ಮಾತಲ್ಲ, ನನ್ನ ಹೆಂಡತಿಯ ಮುಖಾಂತರವಾಗಿ ಸೈತಾನನು ಮಾತನಾಡ್ತಾ ಇದ್ದಾನೆ ಎಂದು ಅವನಿಗೆ ತಿಳಿಯ ಬಂದಿತ್ತು. ಅವನು ತಿಳ್ಕೊಂಡಿದ್ದನು. ಈಗ ಕೇ ಅವನೇನಾದ್ರೂ ಆ ಹೆಂಡತಿ ಹೇಳಿದ ಆಲೋಚನೆನ ಕೇಳಿದ್ರೆ ಮತ್ತೆ ಅವನು ತನ್ನ ಜೀವಿತದಲ್ಲಿ ನೀತಿವಂತನಾಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಸಾಕ್ಷಿ ಹೊಂದ್ಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಅವನ ಸ್ಥಿತಿಯು ದುಪ್ಪಟ್ಟಾಗಿ ಆಶೀರ್ವಾದ ಹೊಂದಿ ನಾಲ್ಕು ತಲೆಮಾರುಗಳನ್ನ ಅವನು ಕಾಣ್ಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಆದ ಕಾರಣವೇ ನಾವು ಮನುಷ್ಯರು ಮಾತನಾಡುವಾಗ ಎಚ್ಚರ ವಹಿಸಬೇಕು. ಅದು ದೇವಸೇವಕರೇ ಆಗಿರ್ಬೋದು. ಸತ್ಯವೇದದಲ್ಲಿ ಅದಕ್ಕೆ ಉದಾಹರಣೆಯಾಗಿ ನೋಡುವಾಗ ನಾವು ನೋಡ್ತೇವೆ, ಒಬ್ಬ ಪ್ರವಾದಿಗೆ ದೇವರು ತಿಳಿಯಪಡಿಸಿರ್ತಾರೆ, ನೀನು ಹೋಗಿರುವ ಸ್ಥಳದಲ್ಲಿ ಯಾವುದನ್ನೂ ಕೂಡ ನೀನು ಊಟ ಮಾಡಬಾರದು, ಏನನ್ನ ಸೇವಿಸಬಾರದು ಎಂದು ದೇವರು ಆಜ್ಞೆ ಕೊಟ್ಟು ಕಳಿಸಿರ್ತಾರೆ. ಅದೇ ಪ್ರಕಾರವಾಗಿ ಆ ಪ್ರವಾದಿಯು ಕೂಡ ಹೋದಂಥ ಸ್ಥಳದಲ್ಲಿ ಪ್ರವಾದನೆಯನ್ನ ಹೇಳಿ ದೇವರ ಆಲೋಚನೆಯನ್ನ ಮಾತುಗಳನ್ನ ಹೇಳಿ ತಿರುಗಿ ಅಲ್ಲಿ ಏನನ್ನು ಸೇವಿಸದೆ ತಿರುಗಿ ತನ್ನ ಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ಅವನು ಮಲಗ್ತಾನೆ. ಅವನು ಮಲಗಿರುವುದನ್ನು ಒಂದು ಚಿಕ್ಕ ಬಾಲಕನು ಇನ್ನೊಂದು ಸೇ ಹಿರಿಯ ಸೇವಕನಿಗೆ ಅಂದರೆ ಪ್ರವಾದಿಗೆ ಹೇಳುವಾಗ ಆ ಹಿರಿಯ ಪ್ರವಾದಿ ಹೇಳ್ತಾನೆ, ನೀನು ನನ್ನ ಮನೆಯಲ್ಲಿ ಬಂದು ಊಟ ಮಾಡಿಕೊಂಡು ನೀನು ಹೋಗಬೇಕು ಎಂದು ಹೇಳುವಾಗ ಅವನು ಹೇಳ್ತಾನೆ, ಇಲ್ಲ, ನನಗೆ ದೇವರು ಎಲ್ಲಿ ಇಲ್ಲೆಲ್ಲಿಯೂ ಕೂಡ ಊಟ ಮಾಡುವ ಹಾಗಿಲ್ಲ ಎಂದು, ಏನನ್ನ ಸೇವಿಸಬಾರದೆಂದು ಹೇಳಿದ್ದಾರೆ ಎಂದು ಹೇಳುವಾಗಲೂ ಆ ಹಿರಿಯ ಪ್ರವಾದಿ ಸುಳ್ಳನ್ನ ಹೇಳ್ತಾನೆ. ಇಲ್ಲ, ದೇವರು ನನಗೆ ನನ್ನ ಸಂಗಡ ಮಾತನಾಡಿದ್ದಕ್ಕೆ ನಿನ್ನನ್ನು ನಾನು ಕರೆದುಕೊಂಡು ಹೋಗ್ತಾ ಇದ್ದೇನೆ ಎಂದು ಹೇಳಿ ಅಲ್ಲಿ ಊಟ ಮಾಡಿ ನಂತರ ತಿರುಗಿ ಹೋಗುವಾಗ ಅವನನ್ನು ಅರ್ಧದಲ್ಲಿಯೇ ಸಿಂಹವು ಕೊಂದು ಸಾಯಿಸುವುದನ್ನು ನೋಡ್ತೇವೆ. ಇವತ್ತು ನಮಗೆ ಆಲೋಚನೆ ಹೇಳಿಕೊಡುವವರು ಕೆಲವೊಮ್ಮೆ ಅವರು ತುಂಬ ಅನ್ಯ ಭಾಷೆಯನ್ನು ಮಾತನಾಡುವವರಾಗಿರ್ಬೋದು, ಪ್ರಾರ್ಥನೆಯನ್ನ ನಿಮಗಿಂತ ಪ್ರಾರ್ಥನೆ ಮಾಡುವವರನ್ನ, ನಿಮಗಿಂತ ಯಾವಾಗಲೂ ವಾಕ್ಯ ಓದುವವರು ಆಲೋಚನೆ ಹೇಳ್ತಾ ಇದ್ದಾರೆ ಎಂದು ಹೇಳಿ ಅವರ ಆಲೋಚನೆಗಳನ್ನ ನೀವು ಕೇಳುವುದಾದರೆ ಅದು ಕೂಡ ತಪ್ಪಾದ ಕಾರ್ಯವಾಗಿದೆ. ದೇವರ ಸೇವಕರು ಏನಾದರೂ ನಿಮಗೆ ಆಲೋಚನೆ ಹೇಳ್ತಾರೆ ಅಥವಾ ಯಾರಾದರೂ ನಿಮಗೆ ಏನಾದರೂ ಆಲೋಚನೆ ಹೇಳುವಾಗ ಮೊದಲು ನೀವು ಅದನ್ನು ತೆಗೆದುಕೊಂಡು ಕರ್ತನ ಪಾದದಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿರಿ. ದೇವರು ನಿಮಗೆ, ದಾವೀದನಿಗೆ ಎಲ್ಲ ಸಮಯದಲ್ಲೂ ದೇವರ ಆಲೋಚನೆ ಕೇಳುತ್ತಾ ಇದ್ದನೋ, ಅದಕ್ಕೆ ತನ್ನ ಜೀವಿತದಲ್ಲಿ ತಪ್ಪಿ ಹೋಗುವ ಸಮಯ ಬಂದಾಗಲೂ ಕೂಡ ದೇವರು ಅವನನ್ನ ಸರಿಪಡಿಸಿ ನಡೆಸಿದ ಕಾರಣ ಏನಂದ್ರೆ, ಯಾವಾಗಲೂ ದೇವರ ಆಲೋಚನೆಯನ್ನು ಅವನು ಕೇಳ್ತಾ ಇದ್ದನು. ಆದರೆ ಸೊಲೊಮೋನನ ಕಾಲದಲ್ಲಿ ನೋಡುವಾಗ ಅವನು ಜ್ಞಾನಿ ಆಗಿದ್ದನು. ಅವನು ತನ್ನ ಜ್ಞಾನ ಅವನಿಗೆ ಹೆಚ್ಚಿದ್ದ ಕಾರಣ ದೇವರ ಆಲೋಚನೆಯನ್ನ ಅವನು ಕೇಳಲಿಲ್ಲ. ದೇವರ ಆಲೋಚನೆಯನ್ನ ಕೇಳದೆ ತನ್ನ ಇಷ್ಟದ ಪ್ರಕಾರವಾಗಿ ಮದುವೆಗಳನ್ನ ಮಾಡಿಕೊಂಡು ಇಸ್ರಾಯೇಲರಲ್ಲಿ ವಿಗ್ರಹ ಆರಾಧನೆಗಳನ್ನ, ಹಾಗೆ ಅವನ ಮನಸ್ಸನ್ನು ಕೂಡ ಅವನು ವಿವಾಹ ಮಾಡಿಕೊಂಡಿದ್ದಂಥ ಸ್ತ್ರೀಯರು ಆ ವಿಗ್ರಹಗಳ ಕಡೆಗೆ ತಿರುಗಿಸುವುದನ್ನು ನಾವು ನೋಡ್ತೇವೆ. ನಂತರ ಕೊನೆಗೆ ಮಾನಸಾಂತರ ಪಟ್ಟು ಜ್ಞಾನೋಕ್ತಿಗಳನ್ನ ಮತ್ತೆ ಪ್ರಸಂಗಿ ಪುಸ್ತಕವನ್ನ ಬರೆಯುವುದನ್ನ ನೋಡ್ತೇವೆ. ಪ್ರಸಂಗಿಗಳ ಪುಸ್ತಕದಲ್ಲಿ ಹೇಳ್ತಾನೆ, ಎಲ್ಲವೂ ವ್ಯರ್ಥ, ಸಕಲವೂ ವ್ಯರ್ಥ. ಆತನ ಜೀವಿತದಲ್ಲಿ ಅನೇಕ ವಿವಾಹ, ಏಳುನೂರು ಮಂದಿ ಪತ್ನಿಯರು, ಮುನ್ನೂರು ಮಂದಿ ಉಪಪತ್ನಿಯರು ಅವನಿಗಿದ್ದದನ್ನು ನಾವು ನೋಡ್ತೇವೆ. ಮತ್ತೆ ಅವನ ಜೀವಿತದಲ್ಲಿದ್ದಂತಹ ಐಶ್ವರ್ಯ, ಅವನ ಕಾಲದಲ್ಲಿ ಬೆಳ್ಳಿಗೆ ಬೆಲೆನೇ ಇರಲಿಲ್ಲ, ಅಷ್ಟು ಐಶ್ವರ್ಯ ಉಳ್ಳವನಾಗಿದ್ದನು. ನೋಡಿ, ನಮ್ಮ ಜೀವಿತದಲ್ಲಿ ಯಾವಾಗ ನಾವು ಮನುಷ್ಯರ ಆಲೋಚನೆಗಳನ್ನ ಅಥವಾ ನಮ್ಮ ಸ್ವಬುದ್ಧಿಗಳ ಮೇಲೆ ನಾವು ಆಧಾರಗೊಳ್ತೇವೋ ಅದು ಯಾವಾಗಲೂ ನಮಗೆ ಕೇಡನ್ನ ಉಂಟು ಮಾಡುವಂಥದ್ದಾಗಿದೆ. ಆದರೆ ದೇವರ ಆಲೋಚನೆಯನ್ನ ಕೇಳುವಂತಹ ಅವರ ಜೀವಿತವನ್ನ ನೋಡುವಾಗ ಅದು ತಪ್ಪಿ ಹೋಗುವ ಸಮಯದಲ್ಲಿ ಅಥವಾ ಅದಿನ್ನೇನು ನಮಗೆ ಸಿಕ್ಕೋದಿಲ್ಲ, ಎಲ್ಲವೂ ಮುಗಿದು ಹೋಯ್ತು ಅನ್ನೋ ಸಮಯದಲ್ಲೂ ದೇವರು ಕೈ ಬಿಡದೆ ಕರಗಳಲ್ಲಿ ಇಟ್ಟು ಹಿಡಿದುಕೊಂಡು ಕಾರ್ಯ ಮಾಡುವವರಾಗಿದ್ದಾರೆ. ಆದ ಕಾರಣ ನಿಮಗೆ ಬರುವ ಆಲೋಚನೆ ನಿಮ್ಮ ಸ್ವಬುದ್ಧಿಯದೋ ಅಥವಾ ಸೈತಾನನು ಕಳಿಸ್ತಾ ಇರುವಂಥ, ಸೈತಾನನು ಮಾಡ್ತಾ ಇರುವಂಥ ಆಲೋಚನೆಗಳು ನಿಮ್ಮ ಜೀವಿತವನ್ನು ನಾಶಪಡಿಸಬೇಕೆಂದು ಫೇಸ್ಬುಕ್ ಮೂಲಕವಾಗಿ, ವಾಟ್ಸಪ್ಗಳ ಮೂಲಕವಾಗಿ ಬರುವಂಥ ಮೆಸೇಜ್ಗಳಿಗೆ ನೀವು ರಿಪ್ಲೈ ಕೊಡಬೇಡಿ. ಬರುವಂತಹ ವ್ಯಕ್ತಿಗಳನ್ನೆಲ್ಲ ನೀವು ಪರಿಚಯ ಮಾಡಿಕೊಂಡು ಎಲ್ಲವನ್ನ ನೀವು ಅವರಿಗೆ ಹೇಳುವುದಾದರೆ ಅಥವಾ ಎಲ್ಲ ಕಾರ್ಯದಲ್ಲೂ ನೀವು ಅವರನ್ನ ನಂಬುವುದಾದರೆ ದಯಮಾಡಿ ನೀವು ಮೋಸ ಹೋಗ್ತೀರಾ. ಎಚ್ಚರವಾಗಿರ್ರಿ. ನಮ್ಗೆ ಯಾವಾಗಲೂ ಒಂದು ಪರಿಜ್ಞಾನ ಇರಬೇಕು. ಇದು ಕಡೆಯ ದಿವಸವಾಗಿದೆ. ನಾವು ಮೊನ್ನೆ ದಿವಸದಲ್ಲಿ ನಾವು ನೋಡಿದೆವು, ಚಾರ್ಲಿ ಕ್ರಿಕ್ ಎಂಬ ಒಬ್ಬ ಯವನಸ್ಥನು, ಆತನು ಸತ್ಯವನ್ನ ಸತ್ಯವಾಗಿಯೇ ಬೋಧಿಸ್ತಾ ಇದ್ದಂತಹ ಯವನಸ್ಥನಾಗಿದ್ದನು. ನೀವು ಮಾಡುವಂತಹ ಕಾರ್ಯಗಳು ದೇವರಿಗೆ ವಿರುದ್ಧವಾಗಿದೆ, ನೀವು ಮಾನಸಾಂತರ ಹೊಂದಿಕೊಳ್ಳಿ, ಅವುಗಳನ್ನ ಮಾಡಬೇಡಿ ಎಂದು ಧೈರ್ಯವಾಗಿ ಹೇಳ್ತಾ ಇದ್ದನು. ಆತನು ಸತ್ತಂತಹ ವಿಷಯದನ್ನ ಅನೇಕರಿಗೆ ಕೇಳುವಾಗ ಅನೇಕ ಯವನಸ್ಥರು ಕೊಟ್ಟಂತ ಉತ್ತರ ಏನಾಗಿತ್ತಂದ್ರೆ, ಅವನು ಸತ್ತಿದ್ದೇ ಒಳ್ಳೇದಾಯಿತು, ನಮಗೆ ಸಂತೋಷವಾಗಿದೆ. ನೋಡಿ, ಸತ್ಯವನ್ನ ಸ್ವೀಕರಿಸುವಂತಹ, ಸತ್ಯವನ್ನ ಪ್ರೀತಿಸುವಂತಹ ಕಾಲಗಳು ಈ ಕಾಲಗಳೆಲ್ಲ. ಬರೀ ಮೋಸ, ಬರೀ ಅನ್ಯಾಯ, ಸುಳ್ಳುಗಳನ್ನ ಹಿಂಬಾಲಿಸುವಂತ ಕಾಲದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಮನುಷ್ಯ ಕುಮಾರನು ಪ್ರತ್ಯಕ್ಷನಾಗುವಾಗ ನೋಹನ ಕಾಲದಲ್ಲಿ ಇದ್ದಂತಹ ಪರಿಸ್ಥಿತಿ ಅದಕ್ಕಿಂತ ಗಂಭೀರವಾಗಿರ್ತದೆ ಎಂದು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಯೇಸುಸ್ವಾಮಿ ಹೇಳುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗಾದರೆ ಆ ನೋಹನ ಕಾಲದಲ್ಲಿ ಜನರು ಮದುವೆ ಮಾಡಿಕೊಳ್ತಾ ಇದ್ರು, ಕುಡಿತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಅದಕ್ಕಿಂತ ಹೆಚ್ಚಾದ ಕಾರ್ಯಗಳನ್ನ ಈ ದಿವಸದಲ್ಲಿ ಈ ಜನರೇಷನ್ ಅವರು ಮಾಡ್ತಾ ಇದ್ದಾರೆ. ಆದ ಕಾರಣ ನಾವು ಎಚ್ಚರವಾಗಿರ್ಬೇಕು. ನಮಗೆ ಬರುವ ಎಲ್ಲ ಆಲೋಚನೆಗಳು ನಮ್ಮ ಸ್ವಬುದ್ಧಿಗಳನ್ನಾಗಿರ್ಬೋದು, ಹಾಗೆ ಸೈತಾನನು ಕೊಡುವ ಆಲೋಚನೆಗಳು, ಅದು ಮನುಷ್ಯರ ಮುಖಾಂತರವಾಗಿ ಮನುಷ್ಯನು ನಮಗೆ ತರುವ ಎಲ್ಲ ಆಲೋಚನೆಗಳನ್ನು ನಾವು ಕೇಳಿ ಮನುಷ್ಯನ ಆಳ್ವಿಕೆಗೆ ನಮ್ಮನ್ನು ನಾವು ಒಪ್ಪಿಸಿಕೊಡಬಾರದು. ಇಸ್ರಾಯೇಲರ ಜೀವಿತದಲ್ಲಿ ಅಪಜಯ ಉಂಟಾಗಲಿಕ್ಕೆ ಮುಖ್ಯ ಕಾರಣ ಏನೆಂದು ನಾವು ನೋಡುವುದಾದರೆ, ಅವರ ಜೀವಿತದಲ್ಲಿ ಶತ್ರುಗಳು ಹೆಚ್ಚಾಗ್ಲಿಕ್ಕೆ ಕಾರಣ ಏನಂದ್ರೆ, ದೇವರು ಅವರಿಗೆ ನಾನೇ ಅರಸನಾಗಿ ನಿಮ್ಮನ್ನ ನಾನು ನಡೆಸ್ತೇನೆ ಎಂದು ದೇವರು ಹೇಳಿದರು. ಆದರೆ ಇಸ್ರಾಯೇಲರು ದೇವರ ಆಳ್ವಿಕೆ ಬೇಡ, ನಮಗೊಬ್ಬ ಅರಸನು ಬೇಕು, ಮನುಷ್ಯನ ಆಳ್ವಿಕೆ ಬೇಕು, ದೇವರ ಆಳ್ವಿಕೆಯನ್ನ ತಿರಸ್ಕರಿಸಿ ಮನುಷ್ಯನ ಆಳ್ವಿಕೆಗೆ ತಮ್ಮನ್ನ ತಾವು ಯಾವಾಗ ಒಪ್ಪಿಸಿಕೊಡ್ತಾರೋ, ಸೌಲನು ಬರ್ತಾನೆ, ಹಾಗೆ ದಾವೀದನು ಬರ್ತಾನೆ, ಅನೇಕ ರಾಜರುಗಳು ಬರ್ತಾರೆ, ಶತ್ರುಗಳು ಹೆಚ್ಚಾಗ್ತಾರೆ. ಹಾಗೆ ನೋಡುವುದಾದರೆ ಅನೇಕ ವಿಗ್ರಹಾರಾಧನೆಗಳು, ದೇವರಿಗೆ ವಿರುದ್ಧವಾದ ಪಾಪಗಳು ಇಸ್ರಾಯೇಲರಲ್ಲಿ ಉಂಟಾಗಿ ಹಿಜ್ಕೀಯನ ಮಾಡಿದಂಥ ತಪ್ಪಿನಿಂದಲೇ ಎಪ್ಪತ್ತು ವರ್ಷಗಳ ಕಾಲ ಯಹೂದ್ಯರು ಬಾಬೆಲಿಗೆ ಸೆರೆಯಾಗಿ ಹೋಗಬೇಕಾಗಿತ್ತು. ನೋಡಿ, ಯಾವಾಗ ನಮ್ಮ ಆಳ್ವಿಕೆಯನ್ನ ನಾವು ಮನುಷ್ಯನ ಕೈಗೆ ಒಪ್ಪಿಸ್ತೇವೆ, ದೇವರ ಆಲೋಚನೆಯನ್ನ ದೇವರ ಆಳ್ವಿಕೆಯನ್ನ ತಿರಸ್ಕರಿಸಿದ ಇಸ್ರಾಯೇಲರ ಜೀವಿತದಲ್ಲಿ ಶತ್ರುಗಳು ಹೆಚ್ಚಾದ್ರು. ನಾವು ಕೂಡ ದೇವರ ಆಳ್ವಿಕೆಯನ್ನ ತಿರಸ್ಕರಿಸ್ತಾ ಇದ್ದೇವಾ? ದೇವರ ಆಲೋಚನೆಯನ್ನ ತಿರಸ್ಕರಿಸ್ತಾ ಇದ್ದೇವಾ? ದೇವರ ಮಾತುಗಳನ್ನ ಕೇಳ್ತಾ ಇದ್ದೇವಾ? ದೇವರು ನಮ್ಮ ಸಂಗಡ ಮಾತನಾಡುವಾಗ ಆತನ ಆಲೋಚನೆಗಳಿಗೆ ಕಿವಿಗೊಡ್ತಾ ಇದ್ದೇವಾ? ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನೀವಿಂದು ಆತನ ಆಲೋಚನೆಗಳಿಗೆ, ಆತ ನಿಮ್ಮ ಸಂಗಡ ಮಾತನಾಡುವಾಗ ಆತನ ಆಲೋಚನೆಗಳಿಗೆ ಕಿವಿಗೊಡದೇ ಇದ್ದರೆ ದಯಮಾಡಿ ಇವತ್ತೇ ನಿಮ್ಮ ಮನಸ್ಸನ್ನು ಕರ್ತನ ಕೈಗೆ ಒಪ್ಪಿಸಿಕೊಡಿರಿ. ಇದು ಮೋಸಕರವಾದ ಕಾಲ. ದೇವರ ಜ್ಞಾನವಿಲ್ಲದೆ ಇದ್ದರೆ, ದೇವರು ಕೊಡುವಂಥ ಆಲೋಚನೆ ಇಲ್ಲದೆ ಇದ್ದರೆ ನಾವು ಸುಲಭವಾಗಿ ಮೋಸ ಹೋಗ್ತೇವೆ, ಸುಲಭವಾಗಿ ಅನ್ಯಾಯಕ್ಕೆ ಒಳಗಾಗ್ತೇವೆ, ಸುಲಭವಾಗಿ ಯಾಮಾರಿಸಲ್ಪಡ್ತೇವೆ. ಇದು ತುಂಬ ಅಕ್ರಮವಾಗಿ ನಡೆಯುವಂಥ ಕಡೆಯ ದಿವಸವಾಗಿದೆ. ಆದ ಕಾರಣ ಎಚ್ಚರವಾಗಿರೋಣ. ಯೌವನಸ್ಥ ಸಹೋದರ ಸಹೋದರಿಯರೇ, ಬಂಡು ಬಂಡಾದಂತಹ ಹೊಗಳಿಕೆಯ ಮಾತುಗಳಾಗಿರಬಹುದು ಅಥವಾ ನಿಮ್ಮನ್ನ ಅನೇಕ ವಿಧವಾಗಿ ಪ್ರೇರೇಪಿಸುವಂತಹ ಮಾತುಗಳಿಗೆ ಕಿವಿಗೊಡಬೇಡಿ. ಆ ಮಾತುಗಳೆಲ್ಲ ಸೈತಾನನ ಮಾತುಗಳಾಗಿದೆ. ದೇವರ ಮಾತಿಗೆ, ದೇವರ ಆಲೋಚನೆಗೆ ಕಿವಿಗೊಡೋಣ. ಕರ್ತನು ತಾನೇ ನಮ್ಮನ್ನು ಆಶೀರ್ವದಿಸಿ ಮಾರ್ಗ ಮಾಡಿ ನಡೆಸುವ ಆತನಾಗಿದ್ದಾನೆ. ಈ ವಾಕ್ಯದ ಮೂಲಕ ದೇವರು ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ವಿಡಿಯೋ ನೋಡುವ ಸಹೋದರ ಸಹೋದರಿನ ಆಶೀರ್ವದಿಸು, ನಿನ್ನ ಆಲೋಚನೆಗೆ ಕಿವಿಗೊಡಲು ಕೃಪೆ ಅನುಗ್ರಹಿಸಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತೆ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.